ಬಿ ಬಿ ಎಂ ಪಿ ಅಧಿಕಾರಿಗಳೇ ಮಲ್ಕೊಂಡಿದ್ದೀರಾ? ಕಾರ್ಯಪಾಲಕ ಅಭ್ಯಂತರರೇ, ಈ ಏರಿಯಾ ಎ ಡಬಲ್ ಏನು ಕ್ರಮ ತಗೊಳ್ಳೋ ಕಾಣ್ತಿಲ್ಲ. ಮಾತಾಡಿದ್ರೆ ಬನ್ನಿ ಅಂತಾರೆ. ಏನ್ ಮಾಡ್ತಿದ್ದೀರಾ ನೀವು? ಏನು ಕ್ರಮ ತಗೋತಾ ಇಲ್ಲ. ಕೆಲಸ ನಿಲ್ಸಕ್ಕೆ ಏನ್ ಕಷ್ಟ ನಿಮ್ಗೆ ಅಂತ ಇದರಿಂದ ಅನುಮಾನ ಆಗತ್ತೆ. ನಮಸ್ಕಾರ, ಇದು Suddigara ಸತ್ಯದ ಕೂಗು. ಗಾಂಧಿನಗರ ಎಲ್ಲಿ ನೋಡಿದ್ರು ಅನಧಿಕೃತ ಕಟ್ಟಡ ಒತ್ತುವರಿ. ವಾರ್ಡ್ ನಂಬರ್ ತೊಂಬತ್ನಾಲ್ಕಲ್ಲಿ ಉಪ್ಪಾಪೇಟೆ ಪೊಲೀಸ್ ಠಾಣೆ ಎದುರು ಒತ್ತುವರಿ ಅಂದ್ರೆ ಸೆಟ್ ಬ್ಯಾಕ್ ಒಂದು ಚೂರು ಬಿಡದೆ ರಸ್ತೆ ಎಲ್ಲ ಫುಟ್ಪಾತ್ ಎಲ್ಲ ಆಕ್ರಮಿಸ್ಕೊಂಡವ್ರೆ. ಒಂದು ಟೂ ವೀಲರ್ ನಿಲ್ಸಿದ್ರೆ ಫೋಟೋ ಹೊಡ್ಕೊಂಡು ಹೋಗ್ತೀರಾ ಪೊಲೀಸ್ನವರು. ಫುಟ್ಪಾತ್ ಎಲ್ಲ ಆಕ್ರಮಿಸ್ಕೊಂಡ್ಬಿಟ್ಟವ್ರೆ. ಇದಕ್ಕೆ ಪೆನಾಲ್ಟಿ ಹಾಕಲ್ವಾ? ಓ, ಬಿ ಬಿ ಎಂ ಪಿ ಕೆಲಸ ಅಂತ ಸುಮ್ಮನೆ ಇದ್ದೀರಾ ನೀವು. ನೋಡಿ, ನಾವು ತೋರಿಸ್ತಾ ಇದೀವಿ ಇವಾಗ. ನೋಡಿ, ಫುಟ್ಪಾತ್ ಎಲ್ಲ ಆಕ್ರಮಿಸ್ಕೊಂಡವ್ರೆ. ಇದಕ್ಕೆ ಟ್ರಾಫಿಕ್ ಪೊಲೀಸ್ನವರು ದಂಡ ಉರಿಸ್ಬೋದು, ಕೇಸು ಹಾಕ್ಬೋದು, ಬಿ ಬಿ ಎಂ ಪಿ ಅವರು ದಂಡ ಹಾಕ್ಬೋದು. ಏನು ಮಾಡ್ತಾ ಇದ್ದೀರಾ? ಪಬ್ಲಿಕ್ ಯಾವ ಕಡೆಯಿಂದ ಪಾದಚಾರಿಗಳು ಹೋಗ್ಬೇಕು? ಯಾರು ಕೇಳೋರೇ ಇಲ್ಲ ಇಲ್ಲಿ ವಾರ್ಡ್ ನಂಬರ್ ತೊಂಬತ್ನಾಲ್ಕಲ್ಲಿ. ಹಾಗೆ ನೋಡಿ, ಇಲ್ಲಿ ನೋಡಿ, ವಾರ್ಡ್ ನಂಬರ್ ನೂರ ಇಪ್ಪತ್ತಲ್ಲಿ ಚಜ್ಜ ಸುಮಾರು ಐದು ಅಡಿ ಮುಂದೆ ಬಂದಿದ್ದಾರೆ, ಕಟ್ಟಡ ಕಟ್ತಾ ಇದ್ದಾರೆ. ಐದನೇ ಮಾಡಿ ಇವಾಗ ಅನಧಿಕೃತ ನಡೀತಾ ಇದೆ. ಬಿ ಬಿ ಎಂ ಪಿ ಅಧಿಕಾರಿಗಳೇ ಮಲ್ಕೊಂಡಿದ್ದೀರಾ? ಕಾರ್ಯಪಾಲಕ ಅಭ್ಯಂತರರೇ, ಈ ಏರಿಯಾ ಎ ಡಬಲ್ ಏನು ಕ್ರಮ ತಗೊಳ್ಳೋ ಕಾಣ್ತಿಲ್ಲ. ಮಾತಾಡಿದ್ರೆ ಬನ್ನಿ ಅಂತಾರೆ. ಕ್ರಮ ತಗೊಳ್ರಿ, ನಾವು ಬರೋದು ಬೇಕಾಗಿಲ್ಲ. ಅನಧಿಕೃತ ಎಲ್ಲೆಲ್ಲಿ ನಡೀತಾ ಇದೆ? ಕಾಟನ್ಪೇಟೆ ಮುಖ್ಯ ರಸ್ತೆಯಲ್ಲಿ ಆರನೇ ಮಾಡಿ ಈಗ ನಡೀತಾ ಇದೆ ನೋಡಿ. ಏನ್ ಮಾಡ್ತಿದ್ದೀರಾ ನೀವು? ನೋಟಿಸ್ ಕೊಟ್ಟಿದ್ದೀನಿ, ಕ್ರಮ ತಗೋತೀವಿ. ಏನು ಕ್ರಮ ತಗೋತಾ ಇಲ್ಲ. ಕೆಲಸ ನಿಲ್ಸಕ್ಕೆ ಏನ್ ಕಷ್ಟ ನಿಮ್ಗೆ ಅಂತ ಇದರಿಂದ ಅನುಮಾನ ಆಗತ್ತೆ. ತಕ್ಷಣ ಕಾರ್ಯಪಾಲಕ ಅಭ್ಯಂತರರು, ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಗಮನ ಹರಿಸ್ತೀರಂತ ಈ Suddigara ಸತ್ಯದ ಕೂಗು ತಮ್ಮಲ್ಲಿ ಕ್ರಮ ತಗೊಳ್ಳಿ ಅಂತ ಮನವಿ ಮಾಡುತ್ತದೆ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.